ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಒಂದು ಬಹಳ ಇಂಟ್ರೆಸ್ಟಿಂಗ್ ಪುಸ್ತಕದ ಬಗ್ಗೆ ಮಾತಾಡೋಣ, ಡಾಕ್ಟರ್ ಜೋಸೆಫ್ ಮರ್ಫಿ ಅವರ ನಿಮ್ಮ ಸುಪ್ತ ಮನಸ್ಸಿನ ಶಕ್ತಿ.
ಹೌದು, The Power of Your Subconscious Mind nineteen sixty ತ್ರೀಯಲ್ಲಿ ಬಂದಿದ್ರು ಇವತ್ತಿಗೂ ಅಷ್ಟೇ ರೆಲೆವೆಂಟ್ ಅಲ್ವಾ?
ಖಂಡಿತ. ನಮ್ಮ ಆಲೋಚನೆಗಳು, ನಮ್ಮ ಯೋಚನೆಗಳು ನಮ್ಮ ಜೀವನವನ್ನ ಹೇಗೆ ರೂಪಿಸ್ತವೆ ಅನ್ನೋದ್ರ ಬಗ್ಗೆ ಇದು ಮಾತಾಡುತ್ತೆ.
ಹ್ಮ್
ನಾವು ಇವತ್ತು ಬಳಸ್ತಾ ಇರೋದು ನಮಗೆ ಸಿಕ್ಕಿರೋ ಈ ಪುಸ್ತಕದ ಒಂದು ಸಾರಾಂಶ.
ಸರಿ.
ನಮ್ಮ ಗುರಿ ಏನು ಅಂದ್ರೆ, ಈ ಸಾರಾಂಶದಲ್ಲಿರೋ ಮುಖ್ಯ ವಿಚಾರಗಳನ್ನು ಅರ್ಥ ಮಾಡ್ಕೊಳ್ಳೋದು. ಮುಖ್ಯವಾಗಿ ನಮ್ಮ ಮನಸ್ಸಿನ ಎರಡು ಭಾಗಗಳು, ಜಾಗೃತ ಮನಸ್ಸು ಮತ್ತೆ ಸುಪ್ತ ಮನಸ್ಸು.
ಕಾನ್ಷಿಯಸ್ ಮತ್ತೆ ಸಬ್ಕಾನ್ಷಿಯಸ್ ಮೈಂಡ್.
ಹೌದು. ಇವು ಹೇಗೆ ಕೆಲಸ ಮಾಡ್ತವೆ, ಇವುಗಳ ಶಕ್ತಿಯನ್ನ ಹೇಗೆ ಬಳಸ್ಕೊಳ್ಬಹುದು ಅಂತ ಡಾಕ್ಟರ್ ಮರ್ಫಿ ದೃಷ್ಟಿಕೋನದಿಂದ ನೋಡೋಣ.
ಓಕೆ.
ತುಂಬಾ ಸರಳವಾಗಿ ಹೇಳಬೇಕು ಅಂದ್ರೆ, ನಮ್ಮ ಜಾಗೃತ ಮನಸ್ಸಿದೆಯಲ್ಲ, ಅದು ನಮ್ಮ ತರ್ಕ ಉಪಯೋಗಿಸುವ ಕ್ಯಾಪ್ಟನ್ ಇದ್ದಾಗೆ, ಡಿಸಿಷನ್ ತಗೊಳುತ್ತೆ.
ಹ್ಮ್ ಲಾಜಿಕಲ್ ಪಾರ್ಟ್. ತೀವೋ ಅದನ್ನ ನಿಜ ಅಂತ ಅಕ್ಸೆಪ್ಟ್ ಮಾಡ್ಕೊಂಡು ಕೆಲ್ಸ ಮಾಡುತ್ತೆ.
ಎಕ್ಸಾಕ್ಟ್ಲಿ. ಡಾಕ್ಟರ್ ಮರ್ಫಿ ಅವರ ಮುಖ್ಯ ಐಡಿಯಾ ಅದೇ. ನೀವು ಏನನ್ನ ಆಳವಾಗಿ ನಂಬುತ್ತೀರೋ ಅದೇ ಆಗ್ತೀರಿ.
ಇದು ಕೇಳೋಕೆ ಸಿಂಪಲ್ ಆದ್ರೂ ತುಂಬಾ ಪವರ್ಫುಲ್ ಸ್ಟೇಟ್ಮೆಂಟ್.
ಹೌದು. ಈ ಐಡಿಯಾನ ಅವರು ಒಂದು ಚಂದದ ರೂಪಕದಲ್ಲಿ ವಿವರಿಸ್ತಾರೆ. ಮನಸ್ಸು ಒಂದು ತೋಟ ಇದ್ದಾಗಿರಂತ.
ಆಹಾ, ಗಾರ್ಡನ್ ಅನಲಾಜಿ.
ಹ್ಮ್ ನಮ್ಮ ಜಾಗೃತ ಆಲೋಚನೆಗಳು ಬೀಜಗಳು, ಸುಪ್ತ ಮನಸ್ಸು ಆ ಬೀಜಗಳನ್ನ ಬೆಳೆಸೋ ಫಲವತ್ತಾದ ಮಣ್ಣು.
ಅಂದ್ರೆ ನಾವು ಯಾವ ಬೀಜ ಹಾಕ್ತೀವೋ ಅದೇ ಬೆಳೆ ಬರುತ್ತೆ. ಸಕಾರಾತ್ಮಕ ಯೋಚನೆಗಳನ್ನ ನೆಟ್ರೆ ಅವು ಚೆನ್ನಾಗ್ ಬೆಳೆಯುತ್ತೆ.
ಅದೇ ನೆಗೆಟಿವ್ ಯೋಚನೆಗಳು, ಭಯ, ಅನುಮಾನ ಇವುಗಳನ್ನೇ ನೆಟ್ರೆ?
ಆಗ ಅವೇ ದೊಡ್ಡದಾಗಿ ಬೆಳೆಯುತ್ತೆ. ಹಾಗಾಗಿ ನಮ್ಮ ಮನಸ್ಸಿನ ತೋಟದಲ್ಲಿ ಏನ್ ಬೆಳಿಬೇಕು ಅಂತ ನಾವೇ ಜಾಗರೂಕತೆಯಿಂದ ನಿರ್ಧರಿಸ್ಬೇಕು. ಇದು ಒಂಥರ ಆಕ್ಟಿವ್ ಪ್ರೋಸೆಸ್ ಅಲ್ವಾ? ಸುಮ್ನೆ ಕೂತ್ರೆ ಆಗಲ್ಲ.
ಹೌದು, ಆ ಸಕ್ರಿಯ ಪಾತ್ರ ಅದೇ ಮುಖ್ಯ. ಇಲ್ಲಿಂದನೇ ಶುರುವಾಗುತ್ತೆ ನಂಬಿಕೆಯ ಶಕ್ತಿ ಅನ್ನೋ ವಿಷಯ.
ಹ್ಮ್ power of belief.
Murphy ಹೇಳ್ತಾರೆ, ಸುಪ್ತ ಮನಸ್ಸು ಇದೆಯಲ್ಲ, ಅದು ತರ್ಕಕ್ಕೆ ಅಷ್ಟಾಗೆ ರೆಸ್ಪಾಂಡ್ ಮಾಡಲ್ಲ. ಆದ್ರೆ ಗಟ್ಟಿಯಾದ ನಂಬಿಕೆಗೆ ಅದು ಸ್ಪಂದಿಸ್ತೆ.
ಅಂದ್ರೆ ಏನಾದ್ರೂ ಸಾಧ್ಯ ಅಂತ ನಾವು ನಿಜವಾಗ್ಲೂ ಪೂರ್ತಿ ಮನಸ್ಸಿನಿಂದ ನಂಬಿದ್ರೆ
ಅದನ್ನೇ ನಿಜ ಮಾಡಕ್ಕೆ ನಮ್ಮ ಸುಪ್ತ ಮನಸ್ಸು ದಾರಿ ಹುಡುಕುತ್ತೆ.
ಇದು ತುಂಬಾ ಆಳವಾದ ಮಾತು. ಯಾಕಂದ್ರೆ ಮರ್ಫಿ ಇನ್ನೊಂದು ವಿಚಾರ ಹೇಳ್ತಾರೆ, ಸುಪ್ತ ಮನಸ್ಸು ವಾದ ಮಾಡಲ್ಲ ಅಂತ.
ಹೌದು, ಅದು ಸರಿನಾ ತಪ್ಪಾ, ಒಳ್ಳೇದಾ ಕೆಟ್ಟದ್ದಾ ಅಂತ ಜಡ್ಜ್ ಮಾಡಲ್ಲ.
ಜಾಗೃತ ಮನಸ್ಸು ಏನ್ ಹೇಳುತ್ತೋ, ಅದರಲ್ಲೂ ಭಾವನಾತ್ಮಕವಾಗಿ ಸ್ಟ್ರಾಂಗ್ ಆಗಿ ಹೇಳಿದ್ದನ್ನ ಅದು ಸುಮ್ನೆ ಸ್ವೀಕಾರ ಮಾಡುತ್ತೆ.
ಹಾಗಾದ್ರೆ ನಾವು ನಮ್ಗೆ ನಾವೇ ಏನ್ ಹೇಳ್ಕೊಳ್ತೇವಿ, ನಮ್ಮ ಸೆಲ್ಫ್ ಟಾಕ್, ಅದು ಎಷ್ಟು ಮುಖ್ಯ ಅಲ್ವಾ?
ತುಂಬಾನೇ ಮುಖ್ಯ. ನಮ್ಮ ಆಳವಾದ ನಂಬಿಕೆಗಳು ಅವು ಎಲ್ಲಿಂದ ಬಂದ್ವು, ನಮಗ್ ಗೊತ್ತಿದ್ಯಾ ಅಥವಾ ತಿಳಿದೇ ಬೇರೂರಿವೆಯಾ? ಇದು ಯೋಚಿಸ್ಬೇಕಾದ ವಿಷಯ.
ನಿಜ. ಅದಕ್ಕೆ ಮರ್ಫಿ ಫೇತ್ ಹೀಲಿಂಗ್, ಅಂದ್ರೆ ನಂಬಿಕೆಯಿಂದ ಗುಣಮುಖರಾಗುವ ಉದಾಹರಣೆಗಳನ್ನ ಕೊಡ್ತಾರೆ.
ಹ್ಮ್
ಇದೇನು ಮ್ಯಾಜಿಕ್ ಅಲ್ಲ, ಬದಲಿಗೆ ಆಳವಾದ ನಂಬಿಕೆ ನಮ್ಮ ದೇಹದ ಮೇಲೂ ಹೇಗೆ ಪರಿಣಾಮ ಬೀರಬಲ್ಲದು ಅನ್ನೋದಕ್ಕೆ ಇದು ಸಾಕ್ಷಿ ಅಂತಾರೆ. ಈ ಉದಾಹರಣೆಗಳನ್ನ ಅವರು ಹೇಗೆ ವಿವರಿಸ್ತಾರೆ? ಇದು ಎಷ್ಟು ನಂಬಲರ್ಹ?
ಮರ್ಫಿ ಇದನ್ನ ನಂಬಿಕೆನ ನಿಯಮ, ಲಾ ಆಫ್ ಬಿಲೀಫ್ ಅಂತ ಕರೀತಾರೆ. ಒಬ್ಬ ವ್ಯಕ್ತಿ ಯಾವುದರಲ್ಲಾದ್ರೂ, ಅದು ಡಾಕ್ಟರ್ ಮೇಲಿರ್ಬೋದು, ಯಾವುದೋ ರಿಚುವಲ್ ಮೇಲಿರ್ಬೋದು ಅಥವಾ ತನ್ನ ಸ್ವಂತ ಶಕ್ತಿ ಮೇಲಿರ್ಬೋದು, ಆಳವಾದ ನಂಬಿಕೆ ಇಟ್ಟಾಗ ಆ ನಂಬಿಕೆ ಸುಪ್ತ ಮನಸ್ಸಿಗೆ ಒಂದು ಸ್ಟ್ರಾಂಗ್ ಸಿಗ್ನಲ್ ಕಳಿಸುತ್ತೆ.
ಓಕೆ.
ಆ ಸಿಗ್ನಲ್ ಸಿಕ್ಕಿದ ತಕ್ಷಣ ಸುಪ್ತ ಮನಸ್ಸು ದೇಹದ ನ್ಯಾಚುರಲ್ ಹೀಲಿಂಗ್ ಪ್ರಾಸೆಸ್ಗಳನ್ನ ಆಕ್ಟಿವೇಟ್ ಮಾಡುತ್ತೆ. ಇವತ್ತಿನ ಕಾಲದಲ್ಲಿ ಇದನ್ನ ಪ್ಲಸೀಬೋ ಎಫೆಕ್ಟ್ ಅಂತ ಹೇಳ್ತೀವಲ್ಲ, ಹಾಗೆ.
ಆಹಾ, ಪ್ಲೆಸಿಬೋ.
ಹೌದು, ಆದ್ರೆ ಮರ್ಫಿ ಇದನ್ನ ಕೇವಲ ಮೆಡಿಕಲ್ ಆಗಿ ನೋಡದೆ ಇದೊಂದು ಮಾನಸಿಕ ಮತ್ತು ಆಧ್ಯಾತ್ಮಿಕ ಶಕ್ತಿ ಅಂತ ಹೇಳ್ತಾರೆ. ಮುಖ್ಯವಾಗಿ ಮೆಡಿಕಲ್ ಟ್ರೀಟ್ಮೆಂಟ್ ಬಿಡಬೇಕು ಅಂತಲ್ಲ.
ಇಲ್ಲ, ಖಂಡಿತ ಅಲ್ಲ.
ಬದಲಿಗೆ ಈ ಮಾನಸಿಕ ನಂಬಿಕೆಯನ್ನ ಅದಕ್ಕೆ ಪೂರಕವಾಗಿ ಬಳಸಬೇಕು ಅಂತ.
ಸರಿ, ಹಾಗಾದ್ರೆ ಈ ನಂಬಿಕೆಗಳನ್ನ ನಮಗೆ ಬೇಕಾದ ಹಾಗೆ ಪಾಸಿಟಿವ್ ಆಗಿ ರೂಪಿಸ್ಕೊಳ್ಳೋಕೆ ಅಥವಾ ಬಲಪಡಿಸೋಕೆ ಮರ್ಫಿ ಏನಾದರೂ ಟೆಕ್ನಿಕ್ಸ್ ಹೇಳ್ತಾರಾ?
ಖಂಡಿತ ಹೇಳ್ತಾರೆ. ಅದರಲ್ಲಿ ಮುಖ್ಯವಾದವು ಎರಡಿದೆ. ಒಂದು ದೃಶ್ಯೀಕರಣ, ಅಂದ್ರೆ ವಿಜುವಲೈಸೇಷನ್.
ಇನ್ನೊಂದು ದೃಢೀಕರಣ, ಎಫರ್ಮೇಷನ್ಸ್.
ಹೌದು, ಇವೆರಡೂ ಸುಪ್ತ ಮನಸ್ಸನ್ನ ಒಂಥರ ರೀಪ್ರೋಗ್ರಾಮ್ ಮಾಡೋಕೆ ಸಹಾಯ ಮಾಡ್ತವೆ ಅಂತಾರೆ.
ದೃಶ್ಯೀಕರಣ ಅಂದ್ರೆ?
ನಮ್ಗೇನ್ ಬೇಕೋ ಅದು ಆಗ್ಲೇ ಸಿಕ್ಕಿದೆ, ನಾವು ಅದನ್ನ ಅನುಭವಿಸ್ತಾ ಇದೀವಿ ಅಂತ ಮನಸ್ಸಲ್ಲಿ ಸ್ಪಷ್ಟವಾಗಿ ಭಾವನಾತ್ಮಕವಾಗಿ ಚಿತ್ರಿಸ್ಕೊಳ್ಳೋದು.
ದೃಶ್ಯಗಳು, ಶಬ್ದಗಳು, ಆ ಫೀಲಿಂಗ್ಸ್.
ಎಲ್ಲವನ್ನು, ಎಕ್ಸಾಕ್ಟ್ಲಿ. ಇನ್ನು ದೃಢೀಕರಣಗಳು ಅಂದ್ರೆ ನಮ್ಮ ಗುರಿಗೆ ಸಪೋರ್ಟ್ ಮಾಡುವ ಪಾಸಿಟಿವ್ ವಾಕ್ಯಗಳನ್ನ ಪದೇ ಪದೇ ಹೇಳ್ಕೊಳ್ಳೋದು.
ಉದಾಹರಣೆಗೆ, ಪ್ರತಿದಿನ ಪ್ರತಿಯೊಂದು ರೀತಿಯಲ್ಲೂ ನಾನು ಚೆನ್ನಾಗಿ ಆಗ್ತಾ ಇದ್ದೀನಿ, ಈ ತರಹದ ವಾಕ್ಯಗಳು.
ಹೌದು. ಅಥವಾ ಯಶಸ್ಸು ಬೇಕು ಅಂದ್ರೆ ಯಶಸ್ಸು ನನ್ನ ಕಡೆಗೆ ಸುಲಭವಾಗಿ ಹರಿದು ಬರುತ್ತಿದೆ ಅಂತ ಹೇಳ್ಕೊಳ್ಳೋದು.
ಬರೀ ಹೀಗೆ ಹೇಳ್ಕೊಂಡ್ರೆ ಅಥವಾ ಕಲ್ಪನೆ ಮಾಡ್ಕೊಂಡ್ರೆ ಬದಲಾವಣೆ ಆಗತ್ತಾ? ಇದರ ಹಿಂದಿನ ಮೆಕ್ಯಾನಿಸಮ್ ಏನು?
ಮರ್ಫಿ ಪ್ರಕಾರ ಇದು ಸುಮ್ನೆ ಹೇಳೋದಲ್ಲ, ಅದನ್ನ ನಂಬಿಕೆಯಿಂದ ಫೀಲಿಂಗ್ಸ್ ಜೊತೆ ಮಾಡದಾಗ ಮತ್ತು ಪದೇ ಪದೇ ಮಾಡದಾಗ.
ಹಾ, ಪುನರಾವರ್ತನೆ ಮುಖ್ಯ.
ಹೌದು, ಪುನರಾವರ್ತನೆ ಮತ್ತು ಭಾವನಾತ್ಮಕ ನಂಬಿಕೆ. ಆಗ ಈ ವಿಜುವಲೈಸೇಷನ್ ಮತ್ತು ಅಫರ್ಮೇಷನ್ಗಳು ಸುಪ್ತ ಮನಸ್ಸಿಗೆ ಹೊಸ ಇನ್ಸ್ಟ್ರಕ್ಷನ್ಸ್ ಆಗಿ ಹೋಗುತ್ತೆ.
ಹ್ಮ್
ಸುಪ್ತ ಮನಸ್ಸು ಈ ಹೊಸ ಇನ್ಸ್ಟ್ರಕ್ಷನ್ಸ್ಗಳನ್ನ ನಿಜ ಅಂತ ಅಕ್ಸೆಪ್ಟ್ ಮಾಡಿದಾಗ ಅದು ನಮ್ಮ ಗಮನ, ನಮ್ಮ ವರ್ತನೆ, ನಾವು ಅವಕಾಶಗಳನ್ನ ಹೇಗೆ ನೋಡ್ತೀವಿ ಅನ್ನೋದನ್ನ ಸ್ವಲ್ಪ ಸ್ವಲ್ಪವಾಗಿ ಬದಲಾಯಿಸುತ್ತೆ.
ಓ, ಹಾಗೆ.
ಅದು ನಮ್ಮನ್ನ ಆ ಗುರಿ ಕಡೆಗೆ ತಳ್ಳುತ್ತೆ. ಇದು ಸುಮ್ನೆ ಹಗಲುಗನ್ಸು ಕಾಣೋದಲ್ಲ, ಇದೊಂದು ಮಾನಸಿಕ ನೀಲನಕ್ಷೆ, ಮೆಂಟಲ್ ಬ್ಲೂಪ್ರಿಂಟ್ ತಯಾರು ಮಾಡೋ ಥರ.
ಆದರೆ ಬರೀ ಯೋಚನೆ ಮಾಡಿದ್ರೆ ಸಾಲದು, ಆಕ್ಷನ್ ಕೂಡ ಬೇಕು ಅಲ್ವಾ?
ಖಂಡಿತ. ಮರ್ಫಿ ಅದನ್ನು ಹೇಳ್ತಾರೆ. ಈ ಮಾನಸಿಕ ತಯಾರಿ ನಮ್ಮನ್ನ ಸರಿಯಾದ ಆಕ್ಷನ್ ತಗೊಳಕ್ಕೆ ಪ್ರೇರೇಪಿಸುತ್ತೆ.
ಸರಿ, ಇದೇ ಪ್ರಿನ್ಸಿಪಲ್ಸ್ನ ಅವರು ಆರೋಗ್ಯ, ಸಂಪತ್ತು, ಸಂಬಂಧಗಳು ಎಲ್ಲದಕ್ಕೂ ಅಪ್ಲೈ ಮಾಡ್ತಾರೆ. ಆರೋಗ್ಯದ ವಿಷಯಕ್ಕೆ ಬಂದ್ರೆ?
ನೆಗೆಟಿವ್ ಎಮೋಷನ್ಸ್ ಅಂದ್ರೆ ದ್ವೇಷ, ಭಯ, ಗಿಲ್ಟ್ ಫೀಲಿಂಗ್ಸ್ ಇವೆಲ್ಲ ದೈಹಿಕ ಕಾಯಿಲೆಗಳಿಗೆ ಕಾರಣ ಆಗಬಹುದು ಅಂತಾರೆ.
ಅಂದ್ರೆ ಮೈಂಡ್ ಬಾಡಿ ಕನೆಕ್ಷನ್.
ಎಕ್ಸಾಕ್ಟ್ಲಿ. ಮನಸ್ಸು ದೇಹದ ಸಂಬಂಧ.
ನೆಗೆಟಿವ್ ಯೋಚನೆಗಳು ಸ್ಟ್ರೆಸ್ ಹಾರ್ಮೋನ್ಸ್ ಜಾಸ್ತಿ ಮಾಡುತ್ತೆ. ಅದು ಲಾಂಗ್ ಟರ್ಮಲ್ಲಿ ಆರೋಗ್ಯಕ್ಕೆ ಒಳ್ಳೇದಲ್ಲ.
ಅದಕ್ಕೆ ಬದಲಾಗಿ ಪಾಸಿಟಿವ್ ಯೋಚನೆಗಳು, ಶಾಂತಿ, ಕ್ಷಮೆ, ಪ್ರೀತಿ ಇವುಗಳನ್ನ ಮನ್ಸಲ್ಲಿ ಇಟ್ಕೊಂಡ್ರೆ
ಅವು ದೇಹದ ಮೇಲೆ ಪಾಸಿಟಿವ್ ಪರಿಣಾಮ ಬೀರುತ್ತೆ. ಮಾನಸಿಕ ಆರೋಗ್ಯ ಚೆನ್ನಾಗಿದ್ರೆ ದೈಹಿಕ ಆರೋಗ್ಯವೂ ಸುಧಾರಿಸುತ್ತೆ ಅನ್ನೋದು ಅವರ ವಾದ.
ಓಕೆ, ಇನ್ನು ಸಂಪತ್ತು ಮತ್ತು ಯಶಸ್ಸಿನ ವಿಷಯಕ್ಕೆ ಬರೋಣ.
ಇಲ್ಲೂ ಅಷ್ಟೇ, ಬಡತನ ಅಥವಾ ಕೊರತೆ ಅನ್ನೋದು ಹೆಚ್ಚಾಗಿ ಒಂದು ಮನಸ್ಥಿತಿ ಅಂತಾರೆ ಮರ್ಫಿ. Scarcity mind set.
ಅಂದ್ರೆ ನನ್ನ ಕೈಲಾಗಲ್ಲ, ದುಡ್ಡು ಮಾಡೋದು ಕಷ್ಟ, ಈ ತರಹದ ನಂಬಿಕೆಗಳು.
ಹೌದು, ಈ ನಂಬಿಕೆಗಳು ಸುಪ್ತ ಮನಸ್ಸಲ್ಲಿ ಆಳವಾಗಿ ಕೂತಿದ್ರೆ ಅದು ನಮ್ಮ ದಾರಿಗೆ ನಾವೇ ಅಡ್ಡಗಲ್ಲು ಹಾಕ್ಕೊಂಡ ಹಾಗೆ, ಅವಕಾಶಗಳು ಕಂಡ್ರೂ ಕಾಣ್ಸಲ್ಲ.
ಇದಕ್ಕೆ ಪರಿಹಾರ?
ಸಮೃದ್ಧಿ ಮನಸ್ಥಿತಿ ಬೆಳೆಸ್ಕೊಳ್ಳೋದು, ಅಬಂಡೆನ್ಸ್ ಮೈಂಡ್ಸೆಟ್.
ಅಂದ್ರೆ?
ನಾನು ಈ ವಿಶ್ವದ ಸಂಪತ್ತಿಗೆ, ಸಮೃದ್ಧಿಗೆ ಓಪನ್ ಆಗಿದ್ದೀನಿ ಅನ್ನೋ ತರಹದ ಅಫರ್ಮೇಷನ್ಸ್ ಹೇಳ್ಕೊಳ್ಳೋದು ಮತ್ತೆ ಮುಖ್ಯವಾಗಿ ಕೃತಜ್ಞತೆ.
ಗ್ರ್ಯಾಟಿಟ್ಯೂಡ್.
ಹೌದು, ನಮ್ಮತ್ರ ಇರೋದಿಕ್ಕೆ ಕೃತಜ್ಞರಾಗಿರೋದು ಮತ್ತೆ ಉದಾರವಾಗಿ ಕೊಡೋದು, ಗಿವಿಂಗ್ ಫ್ರೀಲಿ. ಹೀಗೆ ಮಾಡೋದ್ರಿಂದ ನಾವು ಇನ್ನೂ ಹೆಚ್ಚಿನ ಸಮೃದ್ಧಿಯನ್ನ ಆಕರ್ಷಿಸ್ತೇವೆ ಅಂತಾರೆ.
ಇದು ಬರೀ ಹಣಕ್ಕೆ ಮಾತ್ರ ಅಲ್ಲ ಅಲ್ವಾ?
ಖಂಡಿತ ಅಲ್ಲ. ಅವಕಾಶಗಳು, ಒಳ್ಳೆ ಸಂಬಂಧಗಳು, ಜ್ಞಾನ ಎಲ್ಲದರಲ್ಲೂ ಸಮೃದ್ಧಿಯನ್ನ ನೋಡೋದು.
ಹಾಗೆ ಸಂಬಂಧಗಳಲ್ಲಿ ಸಾಮರಸ್ಯಕ್ಕೂ ಇದೇ ತತ್ವನಾ?
ಹೌದು, ನಾವು ಬೇರೆಯವರ ಬಗ್ಗೆ ಪ್ರೀತಿ, ಒಳ್ಳೆಯ ಭಾವನೆಗಳನ್ನ ಮನಸ್ಸಲ್ಲಿಟ್ಕೊಂಡು ಕಳಿಸಿದ್ರೆ ನಮಗೂ ಅದೇ ರೀತಿಯ ರೆಸ್ಪಾನ್ಸ್ ಬರೋ ಸಾಧ್ಯತೆ ಹೆಚ್ಚು ಅಂತಾರೆ.
ಇಲ್ಲಿ ಕ್ಷಮೆಯ ಪಾತ್ರ ತುಂಬಾ ಮುಖ್ಯ ಅಂತ ಹೇಳ್ತಾರಲ್ಲ?
ಹೌದು, ಫರ್ಗಿವ್ನೆಸ್. ದ್ವೇಷವನ್ನ ಮನಸ್ಸಲ್ಲಿ ಇಟ್ಕೊಡೋದು ನಾವೇ ವಿಷ ಕುಡ್ದ ಹಾಗೆ ಅಂತಾರೆ.
ಹ್ಮ್
ಕ್ಷಮಿಸೋದು ಬೇರೆಯವರಿಗೋಸ್ಕರ ಅಲ್ಲ, ಮುಖ್ಯವಾಗಿ ನಮ್ಮ ಸ್ವಂತ ಮಾನಸಿಕ ಶಾಂತಿಗೋಸ್ಕರ.
ಅದು ಮನಸ್ಸಲ್ಲಿರೋ ನೆಗೆಟಿವ್ ಹೊರೆಯನ್ನ ಕಮ್ಮಿ ಮಾಡುತ್ತೆ.
ಹೌದು, ಆ ಭಾರ ಇಳಿದಾಗ ಪಾಸಿಟಿವ್ ಸಂಬಂಧಗಳಿಗೆ ಜಾಗ ಆಗತ್ತೆ. ಮರ್ಫಿ ಹೇಳೋ ಒಂದು ಸಿಂಪಲ್ ಎಫರ್ಮೇಷನ್, ನಾನು ಎಲ್ಲರಿಗೂ ಪ್ರೀತಿ, ಶಾಂತಿ ಮತ್ತು ಸದ್ಭಾವನೆಯನ್ನ ಕಳಿಸ್ತೀನಿ.
ಈ ಆಲೋಚನೆ ನಮ್ಮ ನಡವಳಿಕೆಯನ್ನ, ನಮ್ಮ ಮಾತುಕತೆಯನ್ನ ಬದಲಾಯಿಸಬಹುದು.
ಖಂಡಿತ.
ಸರಿ, ಇಷ್ಟೆಲ್ಲ ಪಾಸಿಟಿವ್ ಆಗಿ ಯೋಚನೆ ಮಾಡೋಕೆ, ಬದಲಾವಣೆ ತರೋಕೆ ಒಂದು ದೊಡ್ಡ ಅಡ್ಡಿ ಇರುತ್ತಲ್ಲ, ಭಯ.
ಹೌದು, ಫಿಯರ್.
ಭಯವನ್ನು ಓವರ್ಕಮ್ ಮಾಡೋದು ಹೇಗೆ ಅಂತ ಮರ್ಫಿ ಏನು ಸಲಹೆ ಕೊಡ್ತಾರೆ?
ಮರ್ಫಿ ಭಯವನ್ನ ತಪ್ಪು ದಿಕ್ಕಿನಲ್ಲಿರೋ ನಂಬಿಕೆ ಅಂತ ಕರೀತಾರೆ. ಅಂದ್ರೆ ಕೆಟ್ಟದ್ದಾಗುತ್ತೆ ಅನ್ನೋದ್ರಲ್ಲಿ ನಂಬಿಕೆ ಇಡೋದು.
ಓ, ಇಂಟ್ರೆಸ್ಟಿಂಗ್ ಪರ್ಸ್ಪೆಕ್ಟಿವ್.
ಇದನ್ನ ನಿವಾರಿಸೋಕೆ ಮೊದಲು ಆ ಭಯ ಏನು ಅಂತ ಗುರ್ತಿಸ್ಬೇಕು. ಆಮೇಲೆ ಆ ಭಯದ ಯೋಚನೆ ಬಂದಾಗೆಲ್ಲ ಪ್ರಜ್ಞಾಪೂರ್ವಕವಾಗಿ ಅದನ್ನ ಧೈರ್ಯ, ಆತ್ಮವಿಶ್ವಾಸದ ಯೋಚನೆಗಳಿಂದ ಬದಲಾಯಿಸಬೇಕು.
ಅಂದ್ರೆ ಯಾವುದಕ್ಕೆ ಹೆದರುತ್ತೀವೋ ಅದರ ಆಪೋಸಿಟ್ ಪಾಸಿಟಿವ್ ರಿಸಲ್ಟನ್ನ ವಿಜುವಲೈಸ್ ಮಾಡಬೇಕು.
ಕರೆಕ್ಟ್. ಫೇಲ್ಯರ್ ಆಗುತ್ತೆ ಅಂತ ಭಯ ಇದ್ರೆ ಸಕ್ಸೆಸ್ ಆಗಿರೋದನ್ನ ಸ್ಪಷ್ಟವಾಗಿ ಕಲ್ಪಿಸ್ಕೊಳ್ಳೋದು. ಪದೇ ಪದೇ ಹೀಗೆ ಮಾಡಿದಾಗ ಸುಪ್ತ ಮನಸ್ಸಿನಲ್ಲಿರೋ ಆ ಭಯದ ಪ್ಯಾಟರ್ನ್ ವೀಕ್ ಆಗುತ್ತೆ.
ಇದು ಒಂಥರ ಈಗಿನ ಸಿ ಬಿ ಟಿ, ಅಂದ್ರೆ ಕಾಗ್ನಿಟಿವ್ ಬಿಹೇವಿಯರಲ್ ಥೆರಪಿ ಟೆಕ್ನಿಕ್ಸ್ ಥರನೇ ಇದೆ ಅಲ್ವಾ?
ಹೌದು, ಹೋಲಿಕೆ ಇದೆ. ನೆಗೆಟಿವ್ ಥಾಟ್ ಪ್ಯಾಟರ್ನ್ಸ್ ಗುರ್ತಿಸಿ, ಚಾಲೆಂಜ್ ಮಾಡಿ ಬದಲಾಯಿಸೋದು.
ಮರ್ಫಿ ಅದನ್ನ ಸುಪ್ತ ಮನಸ್ಸಿನ ರೀಪ್ರೋಗ್ರಾಮಿಂಗ್ ಅಂತ ಕರೆದ್ರು.
ಹ್ಮ್.
ಇನ್ನೊಂದು ಮುಖ್ಯವಾದ ವಿಚಾರ ಅಂದ್ರೆ ಮರ್ಫಿ ನಿದ್ರೆಗೆ ಜಾರೋ ಸಮಯವನ್ನ, ಆ ಟೈಮ್ನ ಸುಪ್ತ ಮನಸ್ಸಿನ ಮೇಲೆ ಪ್ರಭಾವ ಬೀರಕ್ಕೆ ಬೆಸ್ಟ್ ಟೈಮ್ ಅಂತಾರೆ. ಯಾಕೆ?
ಯಾಕಂದ್ರೆ ನಾವು ನಿದ್ರೆಗೆ ಜಾರೋಕೆ ಮುಂಚೆ ಆ ಒಂದು ತೂಕಡಿಕೆ ಸ್ಥಿತಿ ಇರುತ್ತಲ್ಲ.
ಹಾ, ಆ ಅರೆನಿದ್ರೆ.
ಹೌದು, ಆ ಹೈಪ್ನಗಾಗಿಕ್ ಸ್ಟೇಟ್ ಅಂತಾರೆ. ಆ ಸ್ಟೇಟ್ನಲ್ಲಿ ನಮ್ಮ ಜಾಗೃತ ಮನಸ್ಸಿನ ತರ್ಕ, ವಿಮರ್ಶೆ ಎಲ್ಲ ಸ್ವಲ್ಪ ಸೈಡಿಗೆ ಸರಿದಿರುತ್ತೆ. ಮನಸ್ಸು ಹೆಚ್ಚು ಶಾಂತವಾಗಿ ಸಲಹೆಗಳನ್ನ ಸ್ವೀಕರಿಸೋಕೆ ರೆಡಿಯಾಗಿರುತ್ತೆ.
ಓ, ಹಾಗಾಗಿ ಆ ಸಮಯದಲ್ಲಿ ನಾವು ಪಾಸಿಟಿವ್ ಅಫರ್ಮೇಷನ್ಸ್ ಹೇಳ್ಕೊಂಡ್ರೆ ಅಥವಾ ವಿಜುವಲೈಸ್ ಮಾಡಿದ್ರೆ
ಅವು ಡೈರೆಕ್ಟಾಗಿ ಸುಪ್ತ ಮನಸ್ಸಿಗೆ ಹೋಗಿ ಸೇರುತ್ತೆ ಅಂತ ಮರ್ಫಿ ನಂಬಿದ್ರು. ಮಲಗೋಕೆ ಮುಂಚೆ ಕೆಲವು ನಿಮಿಷ ನಮ್ಮ ಗುರಿಗಳನ್ನ ಸಾಧಿಸಿದ ಹಾಗೆ ಕಲ್ಪನೆ ಮಾಡ್ಕೊಳ್ಳೋದು ರಾತ್ರಿ ಇಡೀ ಸುಪ್ತ ಮನಸ್ಸು ಅದರ ಮೇಲೆ ಕೆಲ್ಸ ಮಾಡತ್ತೆ ಅಂತ ಅವರ ವಾದ.
ಪ್ರಾರ್ಥನೆ ಬಗ್ಗೆನೂ ಅವ್ರು ಇದೇ ಥರ ಅಲ್ವಾ ಹೇಳೋದು?
ಹೌದು, ಪ್ರೇಯರ್ ಅದಲ್ಲ ಬರೀ ಏನೋ ಕೇಳ್ಕೊಳ್ಳೋದು ಅಂತ ನೋಡ್ದೆ ಅದೊಂದು ಸುಪ್ತ ಮನಸ್ಸಿನ ಜೊತೆ ಕಮ್ಯುನಿಕೇಟ್ ಮಾಡೋ ಪವರ್ಫುಲ್ ರೀತಿ ಅಂತ ನೋಡಿದ್ರು.
ಅಂದ್ರೆ ನಮ್ಮ ಆಸೆಯನ್ನ ಸ್ಪಷ್ಟಪಡಿಸಿ, ನಂಬಿಕೆಯನ್ನ ಗಟ್ಟಿ ಮಾಡಿ, ಜಾಗೃತ ಮತ್ತು ಸುಪ್ತ ಮನಸ್ಸುಗಳನ್ನ ಒಂದೇ ಲೈನಿಗೆ ತರೋ ಒಂದು ಪ್ರಾಸೆಸ್.
ಕರೆಕ್ಟ್. ಪ್ರಾರ್ಥನೆಯ ಶಕ್ತಿ ಇರೋದು ಅದರ ಹಿಂದಿನ ನಂಬಿಕೆ ಮತ್ತೆ ಫೀಲಿಂಗ್ನ ತೀವ್ರತೆಯಲ್ಲಿ ಅಂತಾರೆ.
ಒಟ್ಟಿನಲ್ಲಿ ಮರ್ಫಿಯವರ ಅಪ್ರೋಚ್ ಅದು ಸ್ಪಿರಿಚುವಲ್ ಐಡಿಯಾಗಳನ್ನ ಸೈಕಲಾಜಿಕಲ್ ಪ್ರಿನ್ಸಿಪಲ್ಸ್ ಜೊತೆ ಬೆರೆಸೋ ಪ್ರಯತ್ನ.
ಹೌದು, ಆಟೋ ಸಜೆಷನ್, ಪ್ಲಸೀಬೋ ಎಫೆಕ್ಟ್ ಇವೆಲ್ಲ ಮನಸ್ಸಿನ ನಂಬಿಕೆಯ ಶಕ್ತಿಯನ್ನೇ ತೋರಿಸುತ್ತೆ ಅನ್ನೋದು ಅವರ ಪಾಯಿಂಟ್.
ಅಲ್ಟಿಮೇಟ್ ಆಗಿ ಮುಖ್ಯವಾದ ಐಡಿಯಾ, ನಮ್ಮ ಆಲೋಚನೆ ರಿಸಲ್ಟ್ ಕೊಡುತ್ತೆ.
ಮತ್ತು ಸುಪ್ತ ಮನಸ್ಸು ಅದಕ್ಕೆ ನಾವ್ ಏನ್ ಹೇಳ್ತೀವೋ, ಏನನ್ನ ನಂಬಿಸ್ತೀವೋ ಅದನ್ನೇ ನಿಜ ಮಾಡೋಕೆ ಟ್ರೈ ಮಾಡುತ್ತೆ. ನಾವು ಪಾಸಿಟಿವ್ ಆಗಿ ಯೋಚಿಸಿದ್ರೂ ಸರಿ, ನೆಗೆಟಿವ್ ಆಗಿ ಯೋಚಿಸಿದ್ರೂ ಸರಿ, ಅದು ನಾವು ಸರಿ ಅಂತ ಪ್ರೂವ್ ಮಾಡೋಕೆ ಕೆಲಸ ಮಾಡುತ್ತೆ.
ಇದು ಸ್ವಲ್ಪ ಭಯನೂ ಹುಟ್ಟಿಸುತ್ತಲ್ವಾ?
ಹೌದು, ಜವಾಬ್ದಾರಿಯನ್ನ ನಮ್ಮೇಲ್ ಹಾಕತ್ತೆ.
ಸರಿ, ಹಾಗಾದ್ರೆ ಇವತ್ತಿನ ಈ ಚರ್ಚೆಯಿಂದ ನಾವು ಕಲ್ತ ಮುಖ್ಯ ಅಂಶಗಳನ್ನು ಒಮ್ಮೆ ರೀಕ್ಯಾಪ್ ಮಾಡೋಣವಾ?
ಖಂಡಿತ. ಮೊದಲನೇದು, ನಮ್ಮ ಸುಪ್ತ ಮನಸ್ಸು ತುಂಬಾ ಶಕ್ತಿಯುತ. ಅದು ನಮ್ಮ ರಿಯಾಲಿಟಿಯನ್ನ ಶೇಪ್ ಮಾಡುತ್ತೆ.
ಎರಡನೇದು, ನಾವು ಏನನ್ನ ಗಟ್ಟಿಯಾಗಿ ನಂಬುತ್ತೀವೋ, ಫೀಲ್ ಮಾಡ್ತೀವೋ, ಕಲ್ಪನೆ ಮಾಡ್ಕೊಳ್ತೀವೋ ಅದು ನಮ್ಮ ಜೀವನದಲ್ಲಿ ನಿಜ ಆಗತ್ತೆ.
ಮೂರನೇದು, ಪಾಸಿಟಿವ್ ಅಫರ್ಮೇಷನ್ಸ್, ವಿಜುವಲೈಸೇಷನ್ಸ್ ಮತ್ತೆ ನಂಬಿಕೆ ಇವುಗಳ ಮೂಲಕ ನಾವು ಸುಪ್ತ ಮನಸ್ಸನ್ನ ರೀಪ್ರೋಗ್ರಾಮ್ ಮಾಡಬಹುದು.
ನಾಲ್ಕನೇದು, ಆರೋಗ್ಯ, ಯಶಸ್ಸು, ಸಂತೋಷ ಇವೆಲ್ಲ ಮುಖ್ಯವಾಗಿ ನಮ್ಮ ಒಳಗಿನ ಸ್ಥಿತಿಯ ಪ್ರತಿಫಲನ.
ಐದನೇದು, ಭಯ, ನೆಗೆಟಿವಿಟಿ ನಮ್ಮ ದೊಡ್ಡ ಶತ್ರುಗಳು. ಪ್ರೀತಿ, ನಂಬಿಕೆ, ಧೈರ್ಯ ನಮ್ಮ ಫ್ರೆಂಡ್ಸ್.
ಆರನೇದು, ಕ್ಷಮೆ ಮತ್ತು ಕೃತಜ್ಞತೆ ಇವು ಮಾನಸಿಕ ಶಾಂತಿ, ನೆಮ್ಮದಿಗೆ ದಾರಿ.
ಮತ್ತು ಕೊನೆಯದಾಗಿ ಏಳನೇದು, ನಮ್ಮ ಜಾಗೃತ ಮತ್ತು ಸುಪ್ತ ಮನಸ್ಸುಗಳನ್ನ ಒಂದೇ ದಿಕ್ಕಲ್ಲಿ ಹಾರ್ಮೋನಿಯಲ್ಲಿರೋದೇ ನಮ್ಮ ಗುರಿಗಳನ್ನ ಸಾಧಿಸೋ ಕೀಲಿಕೈ.
ಒಂದೇ ಲೈನಲ್ಲಿ ಹೇಳೋಳಾದ್ರೆ ಡಾಕ್ಟರ್ ಮರ್ಫಿಯವರ ಸಂದೇಶ ಸ್ಪಷ್ಟವಾಗಿದೆ. ನಿಮ್ಮ ಯೋಚನೆಗಳನ್ನ ಬದಲಾಯಿಸಿ, ನಿಮ್ಮ ಹಣೆಬರವನ್ನೇ ಬದಲಾಯಿಸ್ಕೊಳ್ತೀರಿ.
ನಿಮ್ಮ ಸುಪ್ತ ಮನಸ್ಸಿನ ಶಕ್ತಿ ಪುಸ್ತಕ ನಮಗೆ ಮತ್ತೆ ಮತ್ತೆ ನೆನಪಿಸೋದು ಏನು ಅಂದ್ರೆ, ನಮಗೆ ಬೇಕಾದ ಉತ್ತರಗಳು, ಶಕ್ತಿ ಎಲ್ಲೂ ಹೊರಗಡೆ ಇಲ್ಲ, ನಮ್ಮೊಳಗೆ ಇದೆ.
ನಮ್ಮ ಸುಪ್ತ ಮನಸ್ಸು ಸದಾ ಕೇಳಿಸ್ಕೊಳ್ತಾ ಇರುತ್ತೆ. ನಾವದಕ್ಕೆ ಏನು ಫೀಡ್ ಮಾಡ್ತೀವೋ ಅದನ್ನೇ ಅದು ನಮ್ಗೆ ವಾಪಸ್ ಕೊಡುತ್ತೆ.
ಹೌದು.
ಇಲ್ಲಿ ಕೊನೆಗೆ ಒಂದು ಪ್ರಶ್ನೆ ಮೂಡುತ್ತೆ ಯೋಚನೆ ಮಾಡೋಕೆ.
ಹೇಳಿ.
ಸುಪ್ತ ಮನಸ್ಸು ಒಳ್ಳೇದು ಕೆಟ್ಟದು ಅಂತ ತೀರ್ಪು ಕೊಡಲ್ಲ, ಅದು ಕೇವಲ ನಂಬಿಕೆಗಳನ್ನ ಸ್ವೀಕರಿಸಿ ಕೆಲ್ಸ ಮಾಡುತ್ತೆ ಅಂದ್ಮೇಲೆ, ನಮ್ಮ ಆಳವಾದ ನಂಬಿಕೆಗಳು, ಅವು ಪಾಸಿಟಿವ್ ಇರ್ಲಿ, ನೆಗೆಟಿವ್ ಇರ್ಲಿ, ಅವು ನಿಜವಾಗ್ಲೂ ಎಲ್ಲಿಂದ ಬಂತು?
ಹ್ಮ್ ಒಳ್ಳೆ ಪ್ರಶ್ನೆ.
ನಮ್ಮ ಬೆಳೆದು ಬಂದ ವಾತಾವರಣ, ನಮ್ಮ ಕಲ್ಚರ್, ಓದು, ನಾವು ನೋಡೋ ಮೀಡಿಯಾ, ಇವುಗಳ ಪಾತ್ರ ಎಷ್ಟು? ಈ ಮೂಲಗಳನ್ನ ಅರ್ಥ ಮಾಡ್ಕೊಳ್ದೆ ಸುಮ್ನೆ ಅಫರ್ಮೇಷನ್ಸ್ ಹೇಳ್ಕೊಂಡ್ರೆ ಅದೆಷ್ಟು ಎಫೆಕ್ಟಿವ್ ಆಗ್ಬೋದು?
ಅಂದ್ರೆ ನಂಬಿಕೆ ಬದಲಾಯಿಸೋಕೆ ಮುಂಚೆ ಆ ನಂಬಿಕೆ ಎಲ್ಲಿಂದ ಬಂತು ಅಂತ ನೋಡ್ಬೇಕಾ?
ಬಹುಶಃ ಆ ನಂಬಿಕೆಗಳ ಬೇರನ್ನ ಪ್ರಜ್ಞಾಪೂರ್ವಕವಾಗಿ ಪರಿಶೀಲಿಸೋದು ಬಹುಶಃ ಮೊದಲನೇ ಹೆಜ್ಜೆ ಇರ್ಬೋದೇನೋ. ಇದನ್ನ ಕೇಳುಗರು ಯೋಚಿಸಬಹುದು.